ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಸಮೀಪ ವಂದೇ ಮಾತರಂ ಆಟೋ ನಿಲ್ದಾಣದಲ್ಲಿ ನಗರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದಿಂದ ಏರ್ಪಡಿಸಿದ್ದ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾನುವಾರ ಪಾಲ್ಗೊಂಡು ಅವರು ಮಾತನಾಡಿದರು. ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಕೃಷ್ಣಮೂರ್ತಿ, ಕನ್ನಡಾಭಿಮಾನ ಬೆಳೆಸುವಲ್ಲಿ ಪ್ರತಿಯೊಬ್ಬರು ಶ್ರಮಿಸಬೇಕು. ನಾಡಿನ ಕವಿಸಂತರು, ದಾರ್ಶನಿಕರ ಹಾಗೂ ಭಾಷೆಯ ಇತಿಹಾಸ ಪುಟ ಓದಿದರೆ ನಾಡಿನ ನೈಜ ಪರಂಪರೆ ಅರಿಯಲು ಸಾಧ್ಯ ಎಂದು ತಿಳಿಸಿದರು.
ಚಾಲಕರ ಮತ್ತು ಅವರ ಮಾಲೀಕರು ಆಚರಿಸ್ತಾ ಇದ್ದಾರೆ. ಸಂತೋಷದ ವಿಚಾರ. ಪ್ರತಿ ವರ್ಷ ಆಚರಿಸಿದರೆ ನಾನು ಇದು ಎರಡನೇ ಸರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.
ರಾಜಧಾನಿಯ IT BT ಕಂಪನಿಗಳಲ್ಲಿ ಕನ್ನಡ ಭಾಷೆ ಮರೆಯಾಗುತ್ತಿದೆ. ಸ್ನೇಹಿತರು, ಸಂಬಂಧಿಕರ ನಡುವೆಯೂ ಆಂಗ್ಲ ಭಾಷೆ ವ್ಯಾಮೋಹ ಹೆಚ್ಚಳಗೊಂಡ ಪರಿಣಾಮ ಮಾತೃಭಾಷೆ ಕ್ಷೀಣಿಸುತ್ತಿದೆ ಎಂದು ನಗರಸಭಾ ಪೌರಾಯುಕ್ತ ಬಿಸಿ ಬಸವರಾಜ್ ಹೇಳಿದರು.
ಆಟೋ ಮಾಲೀಕರು ಮತ್ತು ಡ್ರೈವರ್ಸ್ಗಳು ನೀವೇನಿದ್ದೀರೋ, ನೀವು ಕೆಳಮಟ್ಟದಿಂದ ಈ ಕನ್ನಡದ ಬೆಳೆಸೋ ಕೆಲಸ ಮಾಡ್ತಾ ಇರೋ. ಕನ್ನಡನ ಮರೆಮಾಚುವ ಈ ಸಂದರ್ಭದಲ್ಲಿ, ಕನ್ನಡ ಭಾಷೆನೇ ಬಳಕೆ ಮಾಡಿದಂತಹ ಇಂಥ ಸಂದರ್ಭದಲ್ಲಿ ನಿಮ್ಮಿಂದ ಕನ್ನಡ ಉಳಿತಾ ಇದೆ. ನೀವು ನೋಡ್ತಿದ್ದೀರಾ, ದೊಡ್ಡ ದೊಡ್ಡ IT BT ಕಂಪ್ನಿಗಳಲ್ಲಿ ಕನ್ನಡ ಅನ್ನೋದು ಮಾಯ ಆಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ವರ್ಲ್ಡಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗ್ತಾ ಇದ್ರು ಸಹ ಕನ್ನಡದ ಗಂಧ ಕಡಿಮೆ ಆಗ್ತಾ ಇದೆ. ಕೆಳಮಟ್ಟದ ತಾವೇನಿದ್ದೀರೋ ತಮ್ಮಿಂದ ಕನ್ನಡ ಈ ರೀತಿ ಬೆಳೀತಾ ಇದೆ ಅಂತ ಹೇಳ್ತಾ.
ಆಟೋ ಸಂಘದ ನಗರ ಕಾರ್ಯದರ್ಶಿ ಜಗದೀಶ್ ಕೋಟೆ ಮಾತನಾಡಿ, ನೆರೆ ರಾಜ್ಯದಂತೆ ಕನ್ನಡಿಗರು ಮಾತೃಭಾಷೆಯ ಬಗ್ಗೆ ವಿಶೇಷ ಅಭಿಮಾನ ಹೊಂದಬೇಕು. ಕನ್ನಡ ಸೇವೆಯಲ್ಲಿ ನಿರತರಾದರೆ ಮಾತ್ರ ಕನ್ನಡವನ್ನು ಉಳಿಸಿ ಬೆಳೆಸಲು ಸಾಧ್ಯ. ಹೀಗಾಗಿ ಚಾಲಕರು ತಮ್ಮ ಮಕ್ಕಳಿಗೆ ಬಾಲ್ಯದಿಂದಲೇ ಕನ್ನಡಾಭಿಮಾನ ಮೂಡಿಸಬೇಕು ಎಂದರು.
ಕನ್ನಡದ ಹಬ್ಬ ಅಂದರೆ ಮನೆ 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 ಹಬ್ಬದ ಟೈಪು. ನಮಗೆ ಸತತವಾಗಿ ಚಿಕ್ಕಮಗಳೂರು ನಗರ ಆಟೋ ಚಾಲಕರು ಮಾಲೀಕರ ಸಂಘದಿಂದ ಸತತವಾಗಿ 3 ದಿವಸದಿಂದ ಕಾರ್ಯಕ್ರಮಗಳು ನಾವು ಕನ್ನಡದ ಹಬ್ಬ ಮನೆ ಹಬ್ಬದ ಟೈಪ್ ಆಚರಣೆ ಮಾಡ್ತಾ ಇದ್ವಿ. ಬಹಳ ಖುಷಿ ಕೊಡುವಂಥ ವಿಚಾರ. ಇವತ್ತು ಕನ್ನಡ ಅಂದರೆ ಕನ್ನಡ ಉಳಿಸುವಂಥ ಪ್ರಮುಖ ಉಳಿಸೋ ಪಾತ್ರದಲ್ಲಿ ಆಟೋ ಚಾಲಕರು ಮಹತ್ವವಾದ ಪಾತ್ರ ವಹಿಸ್ತಾರೆ. ಕನ್ನಡನ ಉಳಿಸಿ ಬೆಳೆಸಿ ಕನ್ನಡದ ಕಟ್ಟಾಭಿಮಾನಿಗಳಾಗಿದ್ದಾರೆ. ಎಲ್ಲ 3 ದಿವಸದಿಂದ ಸತತವಾಗಿ ಏನು ಕಾರ್ಯಕ್ರಮಗಳು ಆಗ್ತದೆ, ಎಲ್ಲ ನಮ್ಮ ನಗರ ಆಟೋ ಚಾಲಕರು ಮಾಲೀಕರು ಸಹಕಾರದಿಂದ ನಡೀತಾ ಇದೆ. ಅವ್ರಿಗೆಲ್ಲ ಧನ್ಯವಾದಗಳು ಹೇಳಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ.
ಕಾರ್ಯಕ್ರಮದಲ್ಲಿ ಆಟೋ ಸಂಘದ ಜಿಲ್ಲಾಧ್ಯಕ್ಷ ಉದಯ್ ಕುಮಾರ್, ನಗರಾಧ್ಯಕ್ಷ ರಾಮೇಗೌಡ, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ, ಸಹ ಕಾರ್ಯದರ್ಶಿ ಯಶವಂತ್, ನಿರ್ದೇಶಕರಾದ ಅಶ್ವಥ್, ಈಶ್ವರ್, ಚಾಲಕರಾದ ವೆಂಕಟೇಶ್, ಮಂಜು, ರಾಜು ಮತ್ತಿತರರು ಹಾಜರಿದ್ದರು.